Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತೊಂದು ಡಿಸೈನ್ ತೊಗೊಂಬಂದಿದ್ದೀನಿ, ಚೆನ್ನಾಗಿದೆ ಇದು. ನೋಡಿ, ಇಲ್ಲಿ ಆಲ್ರೆಡಿ ನಾನು ಒಂದು ಸ್ಯಾಟಿನ್ ಸ್ಟಿಚ್ನ ಫಸ್ಟೇ ಹಾಕ್ಕೊಂಡಿದ್ದೀನಿ. ನಾನು ವೀಡಿಯೋ ಆನ್ ಮಾಡೋದು ಮರ್ತಿದ್ದೆ, ಹಾಗಾಗಿ ಅದು ಫಸ್ಟ್ ನಾನು ಮಾಡಿದ್ದು ಇಲ್ಲಿ ವೀಡಿಯೋ ಆಗಿಲ್ಲ. ಅದ್ರ ಮೇಲೇ ನಾನು ಮತ್ತೆ ಸೆಕೆಂಡ್ ಟೈಮ್ ಕೂಡ ಹಾಕ್ಕೊಂಡು ಬರ್ತಾಯಿದ್ದೀನಿ. ಇದಕ್ಕೆ ಬಾಲ್ ಚೈನ್, ಸ್ಟೋನ್ ಚೈನ್ ಅಂತ ಏನೂ ಇರಲಿಲ್ಲ. ಇದು ಕಂಪ್ಯೂಟರ್ ಎಂಬ್ರಾಯ್ಡರಿ ಡಿಸೈನ್ ಆಗಿರುತ್ತೆ. ಆದರೆ ಇದನ್ನು ನಾವು ನಾರ್ಮಲ್ ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡ್ತಾಯಿದ್ದೀವಿ, ಓಕೆನಾ? ನಾನು ಮುಂಚೆನೇ ಒಂದು ಸರ್ತಿ ಹೇಳಿದ್ದೆ ವಿಡಿಯೋದಲ್ಲಿ, ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಇದು ಒಬ್ಬರು ನನ್ನ ಹತ್ರನೇ ಹಾಕೋಕ್ಕಂತ ತಂದುಕೊಟ್ಟಿದ್ರು, ಜೊತೆಗೆ ಲೇಟ್ ಆಯಿತು ಅಂಥೇಳಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿಸ್ಕೊಂಡು ಚೆನ್ನಾಗಿ ಬಂದಿರಲಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದೆ. ನೋಡಿ, ಇದು ನಾನು ಪಿಂಟ್ರೆಸ್ಟ್ ಅನ್ನೋ ಆ್ಯಪಿಂದ ಈ ಈ ಡಿಸೈನ್ನ ನಾನು ತೊಗೊಂಡಿದ್ದೀನಿ. ತೊಗೊಂಬಿಟ್ಟು ಅದನ್ನು ಟ್ರೇಸ್ ಮಾಡಿಕೊಂಡು ಪೇಪರ್ ಕಾಪಿ ಅನ್ನೋ ಆ್ಯಪ್ ಮೂಲಕ ಇದನ್ನ ಟ್ರೇಸ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ನಾನು ನೀಟಾಗಿ ಅದನ್ನು ನನಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೊಂಬಿಟ್ಟು ಆ ಏನು ಸ್ಯಾಟಿನ್ ಸ್ಟಿಚ್ ಹಾಕಿದ್ದೀನಲ್ಲ ಅದ್ರ ಪಕ್ಕದಲ್ಲೇ ಇಟ್ಕೊಂಡು ಈಗ ನಾನು ಇದನ್ನು ಟ್ರೇಸ್ ಮಾಡ್ಕೊತೀನಿ. ಈಗ ಏನು ಮಾಡಬೇಕಪ್ಪ ಅಂದರೆ, ಫಸ್ಟಿಗೆ ನಾವು ಕಾರ್ಬನ್ ಶೀಟ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಆ ಇಂಕ್ ಥರ ಇರುವಂಥ ಡಾರ್ಕ್ ಕಲರ್ ಇರುತ್ತಲ್ಲ, ಅದನ್ನು ನೀವು ಈ ಥರ ಉಲ್ಟಾ ಬಟ್ಟೆ ಮೇಲೆ ಹಾಕ್ಕೋಬೇಕು. ಈ ಬರ್ದಿರೋದನ್ನು ನಮಗೆ ನಮ್ಮ ಸೈಡ್ ಕಾಣೋ ಥರ ಇಟ್ಕೊಂಡ್ರೆ ಅದು ನೀಟಾಗಿ ಪೆನ್ನು ಅಥವಾ ಪೆನ್ಸಿಲಲ್ಲಿ ನಾವು ಟ್ರೇಸ್ ಮಾಡ್ತಾ ಹೋದರೆ ನೀಟಾಗಿ ಬರುತ್ತೆ. ನಾವು ಏನು ನೀಟಾಗಿ ಎಷ್ಟು ನೀಟಾಗಿ ನಾವು ಟ್ರೇಸ್ ಮಾಡ್ಕೊತೀವಿ ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಒಟ್ಟಿನಲ್ಲಿ ನಾನು ಹೇಳೋ ಪ್ರಕಾರ ಏನು ಗೊತ್ತಾ ಫ್ರೆಂಡ್ಸ್, ಈ ಥರ ಒಂದು ಡಿಸೈನ್ಸ್ನ ನಾವು ಮಾಡ್ತಾ ಹೋದರೆ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಮತ್ತು ನಮ್ಗೆ ಈ ಡಿಸೈನ್ ಆಗಲ್ಲ ಆ ಡಿಸೈನ್ ಆಗಲ್ಲ ಅಂತಲೂ ನಾವು ಹೇಳೋಕ್ಕಾಗಲ್ಲ, ಎಲ್ಲ ಥರನೂ ನಾವು ಮಾಡಿಕೊಡ್ಬೋದು, ಓಕೆನಾ? ನೋಡಿ, ಈಗ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಅಂತ. ಇದು ಫುಲ್ಲು ನೆಕ್ಕು ಏನಿದೆ ಸೇಮ್ ಆ್ಯಸ್ it is ಅದೇ ಡಿಸೈನೇ ನಾನು ಮಾಡ್ಕೊಂಡಿದ್ದೀನಿ ಇಲ್ಲಿ ಎಮ್ಮ ಇದು ಟ್ರೇಸಿಂಗ್ನ ನೋಡ್ಬೋದು ನೀವು. ಇದರಲ್ಲಿ ನಿಮಗೆ ಕಾರ್ಬನ್ ಶೀಟಲ್ಲೂ ಅಷ್ಟೇ yellow colour, white colour, blue colour, black colour ಈ ಥರ ಒಂದು ನಾಲ್ಕೈದು ಕಲರಲ್ಲಿ ನಿಮ್ಗೆ ಸಿಗುತ್ತೆ. ನೀವು ಮಾರ್ಕೆಟ್ ಕಡೆ ಹೋದಾಗ ಅಥವಾ ಸ್ಟೇಷನರಿ ಶಾಪ್ ಶಾಪ್ಗಳಲ್ಲೂ ಸಿಗುತ್ತೆ, ತೊಗೋಬೋದು. ಇಲ್ಲಿ ಸ್ಯಾರಿಯಲ್ಲಿ ಬೇರೆ ಕಲರ್ ಕಾಂಬಿನೇಷನ್ ಜಾಸ್ತಿ ಇರಲಿಲ್ಲ. ಇದು ಓಲ್ಡ್ ಸ್ಯಾರಿ ಅವ್ರದ್ದು. ಓಲ್ಡ್ ಸ್ಯಾರಿಗೆ ಒಂದು ಬಾರ್ಡರ್ ಕಲರ್ ಬ್ಲೌಸ್ ಪೀಸ್ನ ತೊಗೊಂಡವರು. ಈ ಕಲರು ಅಂದರೆ ಪಿಂಕ್, ಡಾರ್ಕ್ ಪಿಂಕು, ಹಳೆ ಕುಂಕುಮ ಕಲರ್ ಅಥವಾ ಮೆಜಂತ ಕಲರ್ ಅಂತಾರಲ್ವ, ಆ ಥರ ಕಲರಲ್ಲಿ ಇದು ಇದ್ದಿದ್ದು ಸ್ಯಾರಿ. ಅದು ಒಂದೇ ಕಲರ್ ಮತ್ತು ಗೋಲ್ಡ್ ಕಲರಲ್ಲಿ ನಾನು ಇಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಯಾರಿಗೆಲ್ಲ ನನಗೆ ನೀಟಾಗಿ ಲೀಫ್ ಶೇಪ್ಗಳನ್ನ ಹಾಕೋಕ್ಕೆ ಬರಲ್ಲ ಅಂತ ತುಂಬ ಜನ ನನಗೆ ಮೆಸೇಜ್ ಹಾಕ್ತೀರಾ, ಆವ ಅವರೆಲ್ಲರೂ ನೋಡಿ ಈ ಥರ ಒಂದು ಮೆಥಡನ್ನ ನೀವು ರೂಢಿ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ ಲೀಫ್ ಶೇಪ್ ಅನ್ನೋದು. ನೋಡಿ, ಎಲ್ಲ ಲೀಫ್ ಇದು ಪೆಟಲ್ಸ್ ಇಲ್ಲಿ ಹಾಕ್ತಾ ಇರೋದು ನನ್ನ ಫ್ಲವರಿಗೆ. ಆ ಪೆಟಲ್ಸಲ್ಲೂ ಅಷ್ಟೇ ಎಲ್ಲನೂ ಫುಲ್ಲು ಶಾರ್ಪಾಗಿದೆ ಎಡ್ಜಲ್ಲಿ, ಅಂದರೆ ತುದಿ ತುಂಬ ಚೂಪಾಗಿದೆ, ಎಲ್ಲೂ ನಿಮಗೆ ರೌಂಡ್ ಶೇಪ್ ಬಂದಿಲ್ಲ, ಓಕೆನಾ? ನೀವು ಈ ಥರ ಡ್ರಾಯಿಂಗ್ ಮಾಡ್ಕೊಂಡು ಮಾಡೋದ್ರಿಂದ ನೀಟಾಗಿ ಶಾರ್ಪಾಗಿ ಬರುತ್ತೆ. ಮತ್ತು ಮಾ ಸ್ಕೆಚ್ ಕ ಚೆನ್ನಾಗಿ ಮಾಡ್ಕೊಂಡಿರ್ತೀವಲ್ವ, ನೀಟಾಗಿ ನಾವು ವರ್ಕ್ ಕೂಡ ನಮಗೆ ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ, ಆಯಿತಾ?
ಕೆಲವರು ತುಂಬ ಎಕ್ಸ್ಪೀರಿಯೆನ್ಸ್ ಇರೋವಂಥವ್ರು ಏನು ಮಾಡ್ತಾರೆ ಅಂತಂದರೆ ಟ್ರೇಸಿಂಗ್ ಏನು ಮಾಡ್ಕೊಳ್ಳಲ್ಲ, ಡೈರೆಕ್ಟ್ ಹಾಗೆ ಮಾಡ್ತಾರೆ. ಆದರೆ ಎಲ್ಲ ಡಿಸೈನು ನಾವು ಅದೇ ಥರ ಮಾಡೋಕ್ಕಾಗಲ್ಲ. ಕೆಲವೊಂದು ಡಿಸೈನ್ಸ್ನ ನಾವು ಟ್ರೇಸಿಂಗ್ ಮಾಡ್ಕೊಳ್ಳದೆ ಮಾಡೋಕ್ಕಾಗೋದೇ ಇಲ್ಲ, ಟ್ರೇಸ್ ಮಾಡ್ಕೊಳ್ಳೇಬೇಕಾಗುತ್ತೆ. ಏನೋ ಸಿಂಪಲ್ ಡಿಸೈನ್ಸ್ ಅಂತಂದರೆ ಮಾತ್ರ ಆಗುತ್ತೆ, ಓಕೆನಾ? ನೋಡಿ, ಈಗ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಲೀಫ್ ಮಾಡ್ಕೊಳ್ಳುವಾಗ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಝೀರೋಯಿಂದ ಒನ್ ಝೀರೋನಲ್ಲೇ ಫಸ್ಟು ಮುಂದೆ ಮೂವ್ ಮಾಡಿಕೊಂಡು ಝೀರೋಯಿಂದ ಒನ್ ಟು ತ್ರೀ ಮತ್ತು ತ್ರೀ ಟು ಒನ್ನು ಇದೇ ಥರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಈ ಥರ ಶಾರ್ಪ್ ಬರಬೇಕು ಅಂತಂದರೆ ಝೀರೋಗೆ ಹೋಗಿ ನಿಲ್ಲಿಸ್ಕೋಬೇಕು, ಒಂದು ನೀಡ್ಲು ಮತ್ತೆ ಹಿಂದೆ ತೊಗೋಬೇಕಾಗತ್ತೆ. ಯಾಕೆ ಅಂತಂದರೆ ನಂಗೆ ಲೀಫ್ ಶೇಪ್ ಮಾಡೋಕ್ಕೆ ಬರ್ತಾಯಿಲ್ಲ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ತುಂಬ ಜನ ಮೆಸೇಜ್ ಹಾಕ್ತಿದ್ದೀರಾ, ಕ್ಲಿಯರಾಗಿ ಬರ್ತಾಯಿಲ್ಲ ಅಂತ. ಅವರಿಗೋಸ್ಕರನೇ ಹೇಳ್ತಾ ಇದ್ದೀನಿ. ತುಂಬ ಫುಲ್ಲು ಮುಂದೆ ಹೋದಾಗ ನೀವು ತುದಿಯಲ್ಲಿ ಹೋದಾಗ ಝೀರೋ ನಂಬರ್ಗೆ ಹೋಗಿ ಮತ್ತೆ ನೀವು ರಿವರ್ಸ್ ಒಂದು ನೀಡ್ಲು ಹಿಂದೆ ಬಂದು ಆಮೇಲೆ ಮತ್ತೆ ನೀವು ಸ್ಟಾರ್ಟ್ ಮಾಡ್ಕೊಂಡು ಬರಬೇಕಾಗತ್ತೆ, ಓಕೆನಾ? ಆಗ ನಿಮಗೆ ಒಂದು ಈ ಶೇಪು ನೀಟಾಗಿ ಬರ್ತಾ ಹೋಗುತ್ತೆ. ಮತ್ತು ಫ್ರೆಂಡ್ಸ್, ಏನಪ್ಪ ಅಂತಂದರೆ ಈಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ ಕೂಡ ಲೇಟ್ ಆಗ್ತಿದೆ, ಹಾಕೋಕ್ಕೆ ಹಾಕೋಕ್ಕಾಗ್ತಾಯಿಲ್ಲ. ಹಾಂ, ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನನಗೆ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಏನಪ್ಪ ಅಂದರೆ ಅವ್ರ ಡೌಟು, ಮೇಡಮ್ ನಾನು ಜಿಗ್ಜಾಗು ಫಾಲು ಪೀಕೋ ಫಾಲ್ ಮಾಡೋದಕ್ಕೆ ಯಾವ ಮಿಷಿನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಬೈ ಚಾನ್ಸ್ ಏನಾದ್ರು ಇದೇ ಮಿಷಿನ್ ತೊಗೊಂಡ್ರು ನಾನು ಅಂದರೆ ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಂಡ್ರು ಮಾಡ್ಬೋದಾ ಅನ್ನೋದು ಒಂದು ಡೌಟ್ ಇದೆ ಅವರಿಗೆ. ಜಿಗ್ಜಾಗು ಪಿಕೋ ಫಾಲ್ ಹಾಕೋ ಮಿಷಿನಲ್ಲಿ ಸ್ಟಿಚಿಂಗ್ ಮಾಡ್ಬೋದು, ಮತ್ತು ಇದು ಸೈಡಲ್ಲಿ ಬೇಕು ಅಂದರೆ ಸ ಚಿಕ್ಕದಾಗಿ ಒಂದು ಓವರ್ಲಾಕ್ ಕೂಡ ಮಾಡ್ಕೋಬೋದು ಅದರಲ್ಲಿ. ಅಂದರೆ ಅಷ್ಟು ಕ್ಲಿಯರಾಗಿ ಬರಲ್ಲ, ಆದರೆ ಮಾಡ್ಬೋದು, ಸ್ಟಿಚಿಂಗ್ ಕೂಡ ಮಾಡ್ಬೋದು. ಜೊತೆಗೆ ಎಂಬ್ರಾಯ್ಡ್ರಿ ವರ್ಕಿಗೂ ಅಷ್ಟೇ ಸೆಟ್ ಮಾಡಿಸ್ಕೊಂಡು ಮಾಡ್ಕೋಬೋದು. ಇದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಆ ಮಿಷಿನ್ಗಳಲ್ಲಿ ನೀವು ಯಾವುದೇ ಮಿಷಿನ್ ತೊಗೊಳ್ಳಿ, ಡರ್ಬಿ ಮತ್ತು ರಾಲ್ಸನ್ನು, ತುಂಬ ನಂದಿ, ಎಲ್ಲ ಮಿಷಿನ್ಗಳು ತುಂಬಾ ಇದೆ. ಅದರಲ್ಲಿ ನೀವು ಯಾವುದಾದ್ರು ಚೂಸ್ ಮಾಡಿ ತೊಗೋಬೋದು. ಮೆರಿಟು ಎಲ್ಲ ಥರ ಮಿಷಿನ್ಸ್ ಇದೆ, ಯಾವ ಮಿಷಿನ್ ತೊಗೊಂಡ್ರೂ ಚೆನ್ನಾಗೇ ಇರುತ್ತೆ. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ ನೀವು ಯಾವುದಾದ್ರು ಮಿಷಿನ್ ತೊಗೊಳ್ಳಿ ಫ್ರೆಂಡ್ಸ್, ಆದರೆ ಪೀಕೋ ಫಾಲು ಸ್ಟಿಚಿಂಗಿಗೆ ನೀವು ಯಾವುದೇ ರೀತಿ ಸೆಟ್ಟಿಂಗ್ನ ಚೇಂಜ್ ಮಾಡ್ಕೋಬೇಕಾಗಲ್ಲ. ನೀವೇ ಸಡನ್ಲಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಚೇಂಜ್ ಮಾಡ್ಕೊಂಡು ನೀವು ಮಾಡ್ಕೋಬೋದು. ಆದರೆ ಎಂಬ್ರಾಯ್ಡ್ರಿಗೆ ಸೆಟ್ ಮಾಡಿಸ್ಕೋತೀನಿ ಅಂತಂದರೆ ಮಾತ್ರ ಆಗಲ್ಲ ಅದು. ಆ ಸೆಟ್ ಮಾಡಿಸ್ಕೊಂಡ್ಮೇಲೆ ನೀವು ಯಾವುದೇ ಕಾರಣಕ್ಕೂ ಒಂದು ಸರ್ತಿ ನಾನು ಪೀಕೋ ಹಾಕ್ತೀನಿ, ಒಂದು ಸರ್ತಿ ನಾನು ಫಾಲ್ ಹಾಕ್ತೀನಿ, ಒಂದು ಸರ್ತಿ ನಾನು ಸ್ಟಿಚಿಂಗ್ ಮಾಡ್ಕೊತೀನಿ ಒಂದೇ ಮಿಷಿನಲ್ಲಿ ಅಂತಂದರೆ ಆಗಲ್ಲ ಅದು. ಯಾವುದೇ ಕಾರಣಕ್ಕೂ ಆ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅದು ಮೆಕ್ಯಾನಿಕ್ಕೇ ಬಂದು ನಮಗೆ ಸೆಟ್ ಮಾಡಿಕೊಡ್ಬೇಕು, ಅವ್ರ ಕೈಲೇ ನಾವು ಮಾಡಿಸ್ಕೋಬೇಕು, ಆಯಿತಾ? ನಮಗೆ ಸ್ವಂತಕ್ಕೆ ನಾವು ಸೆಟ್ ಮಾಡ್ಕೊಳಕ್ಕೆ ಬರಲ್ಲ ಅದು. ನಾನು ಕೂಡ ಫಸ್ಟ್ ಹಾಗೆ ಮಾಡಿದ್ದೆ, ಆಮೇಲೆ ನಾನು ರಾಲ್ಸನ್ ಮಿಷಿನ್ ತೊಗೊಂಡೆ. ರಾಲ್ಸನ್ ಒನ್ ಥರ್ಟಿ ಅನ್ನೋ ಮಿಷಿನ್ನ ತೊಗೊಳ್ಳಿ, ನಿಮಗೆ ಎಂಬ್ರಾಯ್ಡ್ರಿ ಪರ್ಪಸಾಗಿ ಅಂತಂದರೆ ತೊಗೊಳ್ಳಿ, ಚೆನ್ನಾಗಿದೆ. ಯಾಕೆ ಅಂತಂದರೆ ಇವಾಗ ಬಜೆಟ್ ನಮ್ಮ ಹತ್ರ ಅಷ್ಟೊಂದು ಇಲ್ಲ, ತುಂಬ ಜಾಸ್ತಿ ಆಗುತ್ತೆ, ಎಂಬ್ರಾಯ್ಡ್ರಿ ಈಗ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನೆಲ್ಲ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಎಂಟು ಲಕ್ಷ ಈ ಥರ ಎಲ್ಲ ಇದೆ. ಅಷ್ಟೊಂದೆಲ್ಲ ನಾವು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತಂದರೆ ಈ ಥರ ಒಂದು ಚಿಕ್ಕದಾಗಿ ತೊಗೊಂಡು ಮಾಡಿ. ಹಾಂ ತೊಗೊಂಡು ಮಾಡಿ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಮಿಷಿನ್ ತೊಗೊಂಡ ತಕ್ಷಣ ಮತ್ತೆ ಮೇಡಮ್ ನಾನು ಒಂದು ಆರು ತಿಂಗಳು ಪ್ರಾಕ್ಟೀಸ್ ಮಾಡಿಬಿಟ್ಟೆ, ನಂಗೆ ಬರ್ತಾಯಿಲ್ಲ, ನಾನು ಒಂದು ವರ್ಷ ಪ್ರಾಕ್ಟೀಸ್ ಮಾಡಿದ್ದೀನಿ ಅಥವಾ ಒಂದು ಒಂದು ಒಂದೇ ತಿಂಗಳಾಗಿದೆ ತೊಗೊಂಡು, ನಂಗೆ ಬರ್ತಾಯಿಲ್ಲ, ನಾನು ಇದರಲ್ಲಿ ಅರ್ನಿಂಗ್ಸ್ ಮಾಡ್ಬೋದಾ, ನಾನು ಕಸ್ಟಮರ್ ಬ್ಲೌಸಿಗೆಲ್ಲ ಹಾಕ್ಬೋದಾ ಅಂತ ನೀವು ಕೇಳ್ಬೋದು. ನಾನು ಹೇಳೋದೇನಪ್ಪ ಅಂತಂದರೆ, ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಇಷ್ಟೇ ದಿನ ಅಂತ ನಾವು ಹೇಳಕ್ಕೆ ಬರಲ್ಲ, ಆಯಿತಾ? ನೀವೆಷ್ಟು ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನೀವು ಕಲಿತೀರಾ. ಕೆಲವೊಬ್ಬರು ನನ್ನ ಸ್ಟೂಡೆಂಟ್ಸೇ ಇವಾಗ ನನ್ನ ಜೊತೆ ನನ್ನ ನಮ್ಮ ಚಾನಲ್ ನೋಡಿ ಕಲ್ತಿರೋಂಥವ್ರೇ ಎಷ್ಟು ಚೆನ್ನಾಗಿ ಇವಾಗ ಕಸ್ಟಮರ್ ಬ್ಲೌಸಿಗೆ ಅವ್ರು ವರ್ಕ್ ಹಾಕ್ತಿದ್ದಾರೆ ಅಂತಂದರೆ ನಿಗ ನಿಜ ನನಗೆ ಆಶ್ಚರ್ಯ ಆಗುತ್ತೆ. ನಾನು ರೀಸೆಂಟಾಗಿ ಹಾಕಿರೋಂಥ ಎಲ್ಲ ಡಿಸೈನ್ಸ್ ಕೂಡ ಅವ್ರು ನನಗೆ ವರ್ಕ್ ಹಾಕಿ ಹಾಕಿ ಅಪ್ಲೋಡ್ ಮಾಡ್ತಿದ್ದಾರೆ. ನೋಡೋಣ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಆದರೆ ನಾನು ಹಾಕ್ಕೊಡ್ತೀನಿ. ಅಂದರೆ ಒಂದು ಪೋಸ್ಟಲ್ಲಿ ಆಗಿರ್ಬೋದು, ಇಲ್ಲಾಂತಂದರೆ ವೀಡಿಯೋದಲ್ಲೇ ಆಗಿರ್ಬೋದು, ಅದನ್ನು ಹಾಕ್ತೀನಿ ನಾನು, ನೋಡಿ ಬೇಕಿದ್ದರೆ. ವಿಡಿಯೋ ನೋಡಿನೇ ಕಲಿಬೋದು ನೀವು, ಆರಾಮಾಗಿ ಕಲೀರಿ, ಆಯಿತಾ? ಆದರೆ ಅರ್ನಿಂಗ್ಸ್ ಮಾಡ್ಬೋದಾ ಅಂತ ಮಾತ್ರ ಕೇಳಬೇಡಿ. ಯಾಕೆ ಅಂತಂದರೆ ಅದು ಅವರವರ ಏರಿಯಾ ಮೇಲೆ ಮತ್ತು ಅವ್ರು ಯಾವ ರೀತಿ ಕೆಲಸ ಮಾಡಿಕೊಡ್ತಾರೆ, ಆ ಎಲ್ಲರಿಗೂ ಒಂದೇ ಥರ ಆಗಲ್ಲಲ್ವ? ಹಾಗಾಗಿ ನೋಡಿ ಡಿಸೈನ್ ಮಾತ್ರ ಸಖತ್ತಾಗಿ ಬಂದಿದೆ. ಇದೇ ಥರ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಆರಾಮಾಗಿ ಕಲೀರಿ. ನೀವು ಕಲಿತಷ್ಟು ನಿಮಗೆ ಒಳ್ಳೆಯದು. ಜೊತೆಗೇನಪ್ಪ ಅಂತಂದರೆ ಅರ್ನಿಂಗ್ಸ್ ಬಗ್ಗೆ ಮಾತ್ರ ಕೇಳೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದು ನಿಮ್ಮ ಮೇಲೆ ನಿಂತಿರುತ್ತೆ. ಯಾಕಂದರೆ ನಾವು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಆಗುತ್ತೆ. ಕೆಲವೊಂದು ಟೈಮ್ ನಾವು ಕೆಲಸ ಮಾಡೋಕ್ಕೆ ಸೋಂಬೇರಿತನ ಪಟ್ಕೊಂಡ್ರೆ ಆಗಲ್ಲ. ನೋಡಿ ರಿಯಲಿ ಎಷ್ಟು ಚೆನ್ನಾಗಿ ಬಂದಿದೆ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ಥರನೇ ಬಂದಿದೆ ವರ್ಕ್, ಇದು ಚೆನ್ನಾಗಾಗಿದೆ. ಇದು ಕಸ್ಟಮರ್ ಅಂತೂ ಸಖತ್ ಇಷ್ಟಪಟ್ಟರು. ಇದು ತುಂಬಾ ನನಗೂ ಕೂಡ ಇಷ್ಟ ಆಯಿತು ಡಿಸೈನು. ಬ್ಯಾಕ್ ಡಿಸೈನ್ ನೋಡಿ ಈ ಥರ ಹಾಕಿದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, take care, bye bye.